ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಯಾರ್ದೋ ನೆನಪುಗಳು ನಿಮ್ಮ ಮನಸ್ಸಲ್ಲಿ ಆಗಾಗ ಬರ್ತಾ ಇರುತ್ತೆ. ನೀವು ಅದರಿಂದ ಎಷ್ಟು ದೂರ ಆಗಬೇಕು ಆ ಥರ ಅಂದ್ಕೊಂಡ್ರು ಆ ನೆನಪುಗಳನ್ನ ನೀವು ಮರೆಯೋಕ್ಕಾಗ್ತಾ ಇಲ್ಲ. ಎಲ್ಲಿ ಹೋಗಲಿ, ಯಾವುದೇ ಕೆಲಸ ಮಾಡ್ತಾ ಇರಲಿ, ಆಕಾಶದಲ್ಲಿರೋ ಮೋಡಗಳ ಥರ ಆಗಾಗ ಬರ್ತಾ ಇರುತ್ತೆ ನಿಮ್ಮ ಮನಸ್ಸಲ್ಲಿ. ನನಗೆ ಯಾಕೆ ಈ ಥರ ನೆನಪುಗಳು ಬರ್ತಾ ಇದೆ, ನನ್ನ ಬಗ್ಗೆ ಅವರೂ ಯೋಚನೆ ಮಾಡ್ತಾ ಇರಬಹುದಾ ಹಾಗೆ ನೀವು ಅನ್ಕೋತಾ ಇದ್ದರೆ ನಿಮಗಾಗಿ ಈ ರೀಡಿಂಗ್ ಅಂತ ಅನ್ಕೋತೀನಿ. ಈಗ ಇಲ್ಲಿ ಏನು ಮೆಸೇಜ್ ಬರುತ್ತೆ, ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದಾ? ಇಲ್ಲಿ ಕ್ಲೆನ್ಸ್, ಹಾಗೆ ಗಿವ್ ಬ್ಯಾಕ್. ಇಲ್ಲಿ ಬಾಟಮ್ನಲ್ಲಿ ಏನಿದೆ ನೋಡೋಣ. ನೇಚರ್ ಬರ್ತಾ ಇದೆ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಏನಿರಬಹುದು ಅವ್ರ ಮನಸ್ಸಲ್ಲಿ, ಏನು ಯೋಚಿಸ್ತಾ ಇರಬಹುದು ನಿಮ್ಮ ಬಗ್ಗೆ? Leaving me hurts me too, but it was the needed ಅಂತ ಹೇಳ್ತಾ ಇದ್ದಾರೆ. ಬಾಟಮ್ನಲ್ಲಿ ಏನಿದೆ ನೋಡೋಣ. I am dying for you, come back please ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಮೆಸೇಜ್ ನಿಮಗೆ ವೆಯ್ಟ್ ಮಾಡ್ತಾ ಇದೆ. ಅವ್ರ ದೇಹ, ಮನಸ್ಸು, ಅವ್ರ ಆತ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಎಷ್ಟೋ ಸರಿ ಇದನ್ನೆಲ್ಲ ಕ್ಲೆನ್ಸ್ ಮಾಡ್ಕೋಬೇಕು, ಇದರಿಂದ ಆಚೆ ಬರಬೇಕು ಹಾಗೆ ಎಷ್ಟೋ ಸರಿ ಅನ್ಕೋತಾರೆ. ಆದರೆ ಅವ್ರ ಮನಸ್ಸಲ್ಲಿ ನೀವಿದ್ದೀರಾ. ನೀವು ಅವ್ರಿಗೆ ಎಷ್ಟೋ ಸರಿ ಮೆಸೇಜ್ ಮಾಡಿರಬಹುದು, ಕಾಲ್ ಮಾಡಿರಬಹುದು, ಅವರೆಲ್ಲ ಗಮನಿಸಿದ್ದಾರೆ ಅದನ್ನು ಅನ್ನೋದಿದೆ. ಮತ್ತೆ ವಾಪಸ್ ನಿಮಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಹಾಗನ್ನಿಸುತ್ತೆ. ಆದರೆ ಯಾವುದೋ ಕಾರಣಗಳಿಂದ ಅವ್ರ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. Leaving you hurts me too, but it was needed ಆ ಥರ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಬಿಟ್ಟು ಹೋಗಿರೋದು ಅವ್ರಿಗೆ ತುಂಬ ಕಷ್ಟ ಆಗಿದೆ. ಅದು ಮಾಡಲೇಬೇಕಾಗಿತ್ತು ಅವರು. ಅವ್ರದ್ದೇನೋ ಪರಿಸ್ಥಿತಿಗಳು ನಿಮ್ಮ ಜೊತೆ ಕನೆಕ್ಟ್ ಆಗಕ್ಕೆ ಬಿಡ್ತಾ ಇರಲಿಲ್ಲ. ಇಷ್ಟ ಇದ್ರೂ ನಿಮ್ಮಿಂದ ದೂರ ಆಗಿದ್ದಾರೆ. ಎಷ್ಟೋ ಸರಿ ನಿಮ್ಮ ನೆನಪುಗಳನ್ನು let go ಮಾಡಬೇಕು, ಕ್ಲೆನ್ಸ್ ಮಾಡ್ಕೋಬೇಕು ಹಾಗೆ ಎಷ್ಟೋ ಸರಿ ಪ್ರಯತ್ನಗಳನ್ನ ಮಾಡಿದ್ದಾರೆ. ಆದರೆ ನನಗೂ ನಿನ್ನನ್ನು ಮರೆಯೋಕ್ಕಾಗ್ತಾ ಇಲ್ಲ ಹಾಗೆ ಹೇಳ್ತಾ ಇದ್ದಾರೆ. ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ, ಕಮ್ ಬ್ಯಾಕ್ ಹಾಗೆ ಹೇಳ್ತಾ ಇದ್ದಾರೆ. ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಯಾರೋ ವ್ಯಕ್ತಿನ ನಾವು ಅಕಸ್ಮಾತ್ತಾಗಿ ಭೇಟಿ ಆಗ್ತೀವಿ, ಅಲ್ಲಿ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಕೆಲವು ಕಾರಣಗಳಿಂದ ಮುಂದುವರ್ಸೋಕ್ಕಾಗಲ್ಲ.
ಆದರೆ ನೆನಪುಗಳು ಹಾಗೇ ಇರುತ್ತೆ, ಮತ್ತೆ ಮತ್ತೆ ಬರ್ತಾ ಇರುತ್ತೆ. ನಿಮಗೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಅವರೂ ನಿಮ್ಮನ್ನು ನೆನಪಿಸ್ಕೊತಾ ಇದ್ದಾರೆ ಅನ್ನೋದಿದೆ. The star card ಬರ್ತಾ ಇದೆ. ಹಾಗೆ ಟೂ ಆಫ್ ಪೆಂಟಕಲ್ಸ್, ಮತ್ತೊಂದು the ಹೈರೋಫೆಂಟ್, ಇಲ್ಲೊಂದು ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಇಲ್ಲೊಂದು ನೈನ್ ಆಫ್ ಕಪ್ಸ್ ಇದೆ, ನೈಟ್ ಆಫ್ ವ್ಯಾಂಡ್ಸ್. ಇಬ್ರಿಗೂ ಫ್ರೆಂಡ್ಶಿಪ್ ಇಳ್ದಿದೆ, ಅದು ಹಾಗೆ ಮುಂದುವರೆದಿದೆ ಅನ್ನೋದಿದೆ ಇಲ್ಲಿ. ಕೆಲವು ಕಾಲ ತುಂಬ ಸಂತೋಷವಾಗಿದ್ರಿ, ನೆಮ್ಮದಿ ಇತ್ತು ಅಲ್ಲಿ, ಸಂತೋಷ ಇತ್ತು. ಎಲ್ಲಿ ಟ್ರೂ ಫೀಲಿಂಗ್ಸ್ ಇರುತ್ತೆ ಅಲ್ಲಿ ನೆಮ್ಮದಿ ಇರುತ್ತೆ, ಶಾಂತತೆ ಇರುತ್ತೆ. ಶುರುನಲ್ಲಿ ಹಾಗೆ ಇತ್ತು, ಎಲ್ಲ ಸುಂದರವಾಗಿತ್ತು, ಕ್ಯೂರಿಯಾಸಿಟಿ ಇತ್ತು. ಹಾಗೆ ಇಬ್ಬರಲ್ಲಿನೂ ಅಟ್ಯಾಚ್ಮೆಂಟ್ ಬಂದಿದೆ. ಯಾವುದೋ ಕಾರಣಗಳಿಂದ ಮುಂದುವರ್ಸೋಕ್ಕಾಗಲ್ಲ ಅನ್ನೋದು ಬಂದಿದೆ. ಇಲ್ಲಿ ಏನೋ ಡಿಫ್ರೆನ್ಸಸ್ ಇದೆ, ಕಲ್ಚರಲ್ ಡಿಫ್ರೆನ್ಸಸ್ ಇರಬಹುದು, ಏಜ್ ಡಿಫ್ರೆನ್ಸಸ್ ಇರಬಹುದು, ಅಥವಾ ಏನೋ ಫ್ಯಾಮಿಲಿ ಇಶ್ಯೂಸ್ ಇರಬಹುದು ಅನ್ನೋದಿದೆ. ದಿನ ಕಳೆದ ಹಾಗೆ ಈ ಕನೆಕ್ಷನ್ನಲ್ಲಿ ಆಂಗ್ಸೈಟಿ ಹೆಚ್ಚಾಗಿದೆ ನಿಮಗೆ. ಆ ವ್ಯಕ್ತಿನ ಕಳ್ಕೊತೀನೇನೋ ಅನ್ನೋ ಇನ್ಸೆಕ್ಯೂರ್ ಫೀಲಿಂಗ್ಸ್ ನಿಮ್ಮಲ್ಲಿ ಬಂದಿದೆ, ಆತಂಕ ಇದೆ. ಅವ್ರು ಸ್ವಲ್ಪ ದಿನ ನಿಮ್ಮನ್ನು ಮಾತಾಡ್ದಿದ್ರು, ನಿಮಗೆ ಮೆಸೇಜ್ ಮಾಡ್ದಿದ್ರು ತುಂಬ ಗಾಬರಿ ಆಗ್ತಾ ಇದ್ರಿ. ಸೋಷಿಯಲ್ ಮೀಡಿಯಾಗಳನ್ನ ಚೆಕ್ ಮಾಡ್ತಾ ಇದ್ರಿ, ಅವ್ರು ಬೇರೆ ಯಾರನ್ನಾರು ನೋಡ್ತಾ ಇರಬಹುದಾ, ಹಾಗೆಲ್ಲ ನಿಮ್ಗೆ ಅನ್ನಿಸ್ತಾ ಇತ್ತು. ಎಷ್ಟೋ ಸರಿ ನಿಮ್ಮ ಮನಸ್ಸನ್ನ ಕಂಟ್ರೋಲಲ್ಲಿ ಇಟ್ಕೊಳಕ್ ಆಗ್ತಾ ಇರಲಿಲ್ಲ. ಎಷ್ಟೋ ಸರಿ ಆ ನೆನಪುಗಳಿಂದ ನಿದ್ದೆಗೆಟ್ಟಿರೋದುಂಟು. ನೀವು ಅವರಿಗೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ದೇವ್ರುಗಳನ್ನ ಬೇಡ್ಕೊಂಡಿದ್ದೀರಾ. ಇಲ್ಲಿ ಅವರ ಎನರ್ಜಿ ಏನಿದೆ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಇಲ್ಲೊಂದು ಟೆನ್ ಆಫ್ ಕಪ್ಸ್ ಬರ್ತಾ ಇದೆ, ಸಿಕ್ಸ್ ಆಫ್ ಕಾಯಿನ್ಸ್, ಮತ್ತೊಂದು nine of coins, ten of wands, ಮತ್ತೊಂದು ಏಯ್ಟ್ ಆಫ್ ಸಾರ್ಡ್ಸ್, ಇಲ್ಲೊಂದು ಏಯ್ಟ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಇಲ್ಲಿ ಇದೆಲ್ಲ ಏನು ಹೇಳ್ತಾ ಇದೆ? ಏನೋ ಫ್ಯಾಮಿಲಿ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಅವರೊಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋ ವ್ಯಕ್ತಿ ಅನ್ನಿಸ್ತಾ ಇದೆ. ನಿಮ್ಗಿಂತ ಒಳ್ಳೆ ಜಾಬಲ್ಲಿ ಇರಬಹುದು, ನಿಮ್ಗಿಂತ ವಯಸ್ಸಲ್ಲಿ ದೊಡ್ಡವರು ಇರಬಹುದು. ಇಲ್ಲೇನೋ ಫ್ಯಾಮಿಲಿ ಇಶ್ಯೂಸ್ ಕಾಣ್ತಾ ಇದೆ. ಇನ್ನು ಕೆಲವ್ರಿಗೆ ಇಲ್ಲಿ ಆಲ್ರೆಡಿ ಮದುವೆ ಆಗಿರಬಹುದು ಅನ್ನೋದು ಇದೆ, ಆದರೆ ಹೆಲ್ಪ್ಲೆಸ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. All tied up. ನೀವು ಇಷ್ಟ ಇದ್ದೀರಾ ಅವ್ರಿಗೆ, ನಿಮ್ಮ ಜೊತೆ ಜೀವನ ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ. ಇಬ್ಬರಲ್ಲೂ ಒಳ್ಳೆ ಬಾಂಧವ್ಯ ಇತ್ತು. ಕೆಲವರು ಇಲ್ಲಿ ಫೈನಾನ್ಷಿಯಲಿನೂ ಹೆಲ್ಪ್ ತಗೊಂಡಿರಬಹುದು ಅಥವಾ ಮಾಡಿರಬಹುದು. ಈ ವ್ಯಕ್ತಿಗೆ ಏನೋ ರೆಸ್ಪಾನ್ಸಿಬಿಲಿಟಿ ಇದೆ ಅನ್ನೋದು ಬರ್ತಾ ಇದೆ. ನಿಮ್ಮನ್ನ ಎಷ್ಟೇ ಇಷ್ಟಪಟ್ಟಿದ್ರು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗದಿರುವಂಥ ಪರಿಸ್ಥಿತಿ ಇದೆ ಇಲ್ಲಿ. ಇಲ್ಲೇನೋ ಅನ್ಫಿನಿಶ್ಡ್ ಇಮೋಷನಲ್ ಬ್ಯಾಲೆನ್ಸ್ ಇದೆ. ಹಿಂದಿನ ಜನ್ಮದ ಬ್ಯಾಗೇಜ್ ತಗೊಂಡು ಬಂದಿದ್ದೀರಾ ಅನ್ನೋದಿದೆ. ಇವರನ್ನ ನೆನೆಸ್ಕೊಂಡಾಗ ನಿಮಗೆ ಆತಂಕ ಇದೆ, ತುಂಬ ಗಾಬರಿ ಆಗ್ತೀರಾ, ನಾನು ಎಲ್ಲಿ ಕಳ್ಕೊತೀನಿ ಅನ್ನೋದಿದೆ. ಏನೂ ಮಾಡಲಾರ್ದಂಥ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ ಇಲ್ಲಿ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಇದೊಂದು ಸೋಲ್ ಕನೆಕ್ಷನ್ ವಿತ್ ಬ್ಲಾಕೇಜಸ್ ಹಾಗನ್ನಿಸ್ತಾ ಇದೆ ನನಗೆ. The burden, ಯೋಚನೆ ಇದೆ, ಐಸೋಲೇಷನ್ ಇದೆ, ಹಾಗೆ ನ್ಯೂ ವಿಷನ್, ಮತ್ತೊಂದು inner voice, final card nothingness. ನೋಡಿ ಹೇಗೆ ಬಂದಿದೆ ಅಂತ. ಥಂಡರ್ ಬೋಲ್ಟ್. ಮನಸ್ಸು ತುಂಬ ಭಾರ ಆಗಿದೆ, ನಿಮ್ಮ ಯೋಚನೆ ಇದೆ, ಏನು ಮಾಡಲಾರ್ದಂಥ ಪರಿಸ್ಥಿತಿ ಇದ್ದಾರೆ. ಅವ್ರ ಒಳಮನಸ್ಸು ಕೂಗಿ ಹೇಳ್ತಾ ಇದೆ, "I want you back in my life." ಅಂದರೆ ಮತ್ತೆ ನೀವು ಅವ್ರ ಜೀವನದಲ್ಲಿ ಹೋಗಬೇಕು, ಮತ್ತೆ ಆ ಸುಂದರ ದಿನಗಳು ಬರಬೇಕು ಅನ್ನೋದಿದೆ ಅವ್ರಿಗೆ. ಆದರೆ ಏನು ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ. ನಥಿಂಗ್ನೆಸ್ ಅನ್ನೋದು ಬರ್ತಾ ಇದೆ. ಒಂಟಿತನ ಫೀಲ್ ಆಗ್ತಾ ಇದೆ. ಏನೋ ಇಬ್ಬರ ಜೀವನದಲ್ಲಿ ಬಿರುಗಾಳಿ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ. ನೀವಿಬ್ರು ಏನೋ ಸುಮ್ಮನೆ ಭೇಟಿಯಾಗಿಲ್ಲ, ಯಾವುದೋ ಕಾರಣದಿಂದ ನೀವಿಬ್ರು ಭೇಟಿಯಾಗಿದ್ದೀರಾ. ಅದು ಯಾವುದೋ ಹಿಂದಿನ ಜನ್ಮದ ಕರ್ಮ ಅನ್ನೋದಿದೆ. ಇಬ್ರು ಕನೆಕ್ಟ್ ಆಗಿದ್ದೀರಾ, ಆದರೆ ಇಬ್ರಿಗೂ ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. Time for a nap, happy happy ಬರ್ತಾ ಇದೆ. ಮತ್ತೊಂದು ಡೀಪ್ ನೋಯಿಂಗ್. ಬಾಟಮ್ನಲ್ಲಿ ಏನಿದೆ? ಮೆಂಡಿಂಗ್. ಸ್ವಲ್ಪ ಕಾಲ ಇಲ್ಲಿ ಸ್ಪೇಸ್ ಇದೆ, ಡಿಸ್ಕನೆಕ್ಟ್ ಆಗಿರ್ತೀರಾ, ಮರೆಯೋಕ್ಕಾಗದಿರುವಂಥ ಪರಿಸ್ಥಿತಿ ಇದೆ. ಆದರೆ ಇಬ್ರೂ ಸೈಲೆಂಟ್ ಆಗಿದ್ದೀರಾ ಇಲ್ಲಿ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇಬ್ರು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡಿದ್ದೀರಾ. ಜೀವನದಲ್ಲಿ ನಾವು ಯಾರನ್ನ ಸುಮ್ಮನೆ ಭೇಟಿ ಆಗಲ್ಲ, ಅಲ್ಲಿ ಏನೋ ಒಂದು ಕಾರಣ ಇರುತ್ತೆ. ಆದರೆ ಕೆಲವು ಸರಿ ಮುಂದುವರ್ಸೋಕ್ಕಾಗಲ್ಲ, ಏನೋ ಬ್ಲಾಕೇಜಸ್ ಇರುತ್ತೆ. ಕೆಲವು ರಿಲೇಶನ್ಶಿಪ್ಗಳು ಮತ್ತೆ ಕನೆಕ್ಟ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಅದರಲ್ಲಿ ನೀವೂ ಇರಬಹುದು. ಇಲ್ಲೊಂದು ಹ್ಯಾಪಿ ಹ್ಯಾಪಿ ಕನೆಕ್ಷನ್ ಇದೆ. ದಿನ ಕಳೆದ ಹಾಗೆ ಈ ಕನೆಕ್ಷನ್ನಲ್ಲಿ ಕೆಲವು ಚೇಂಜಸ್ ಬರಬಹುದು. ಈ ಪಾಸ್ಟ್ ನೆಗೆಟಿವಿಟಿಗಳನ್ನ ನೀವು ರಿಲೀಸ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿ. ಆ ಕೆಲವು ಬ್ಲೆಸ್ಸಿಂಗ್ಸ್ಗಳು ನಿಮ್ಮ ಜೀವನದ ಕಷ್ಟಗಳನ್ನ ಸ್ವಲ್ಪನಾದ್ರೂ ಕಡಿಮೆ ಮಾಡುತ್ತೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.